ಶಿಲ್ಪಾ, ಏ ಶಿಲ್ಪಾ, ಎದ್ದೇಳು. ಶಿಲ್ಪಾ, ಶಿಲ್ಪಾ, ಎದ್ದೇಳು. ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಎದ್ದೇಳು ಮೇಲೆ. ಯಪ್ಪ, ನನ್ನ ತಲೆ ಸೊಂಟ ಬಿತ್ತಲ್ಲೋ. ಲೇ ಶಿಲ್ಪಾ, ಎದ್ದೇಳೆ. ಅದಕ್ಕೇನ್ರಿ ಮಾಡಲಿ ನಾನು? ನನ್ನ ಮಲ್ಗಾಕ್ ಬಿಡ್ರಿ. ಎದ್ದೇಳಿ ಶಿಲ್ಪಾ, ಟೈಮ್ ಆಯಿತು. ಅಮ್ಮ ಏನು ತಿಳ್ಕೊಂತಾರೆ ಹೇಳು, ಎದ್ದೇಳು. ಯಪ್ಪ, ಇವಳು ಏಟ್ಗೆ ಸೊಂಟನೇ ಬಿದ್ದು ಹೋಯ್ತು. ಯಾಕೆ ಶಿಲ್ಪ, ಎದ್ದೇಳೆ. ನಾನೇನು ಮಾಡ್ರಿ ಅದಕ್ಕೆ? ಹೋಗ್ರಿ, ನಾ ಮಲ್ಕೋಬೇಕು. ಏ ಶಿಲ್ಪ, ಎದ್ದೇಳೆ, ಆಫೀಸ್ಗೆ ಲೇಟ್ ಆಗುತ್ತೆ, ಎದ್ದೇಳು ಮೇಲೆ.
ಶಿಲ್ಪಾ, ಏ ಶಿಲ್ಪಾ, ಎದ್ದೇಳು.
ಏನು ಶಿಲ್ಪ, ಮಧ್ಯಾಹ್ನ ಬೇಕಾದ್ರೆ ಮಲಗುವಂತಿ? ಅಮ್ಮ ಕರೀತಾ ಇದ್ದಾರೆ, ಎದ್ದೇಳು. ಹ್ಞೂ ಹ್ಞೂ ಹೇಳ್ತೇನೆ ಬಿಡ್ರಿ. ನಿಮ್ಮದು ನಿಮ್ಮ ಅಮ್ಮನ ಕಾಟ ತುಂಬ ಜಾಸ್ತಿ ಆಯ್ತ್ರಿ, ಒಂದೀಟ್ ಮಲ್ಗಾಕೆ ಕೊಡಂಗಿಲ್ಲ ನನಗೆ. ಆಯ್ತು ಶಿಲ್ಪ, ಇವಾಗ ಎದ್ದೇಳು, ಟೈಮ್ ಆಯಿತು.
ಶಿಲ್ಪಾ, ಏ ಶಿಲ್ಪಾ.
ಹೇಳಿ ಅತ್ತೆ.
ಅಲ್ಲ ಶಿಲ್ಪಾ, ಇಷ್ಟು ಹೊತ್ತು ಮಲಗಿದ್ರೆ ಹೇಗೆ? ಟೈಮ್ ಎಷ್ಟಾಯಿತು ಗೊತ್ತಾ ನಿನಗೆ?
ಎಷ್ಟಾಯಿತು ಅತ್ತೆ, ಇರಲಿ ಬಿಡಿ.
ಟೈಮು 8 ಗಂಟೆ ಆಯಿತು ನೋಡು. ನಿಮ್ಮಕ್ಕ ಎದ್ಬಿಟ್ಟು ಹೆಂಗೆಲ್ಲ ಕೆಲಸ ಮಾಡ್ತಾಳೆ ಅಂತ. ನೀನು ಅವಳ ಜೊತೆ ಕೂಡ್ಬಿಟ್ಟು ಕೆಲಸ ಮಾಡಬಾರ್ದಾ? ಹೀಗೆ ಮಲ್ಕೊಂಡ್ರೆ ಹೆಂಗೆ?
ಹಾಗೇನಿಲ್ಲ ಅತ್ತೆ, ನಿನ್ನೆ ರಾತ್ರಿ ನಿದ್ದೆನೇ ಬರಲಿಲ್ಲ, ಅದಕ್ಕೋಸ್ಕರ ಲೇಟಾಗಿ ಎದ್ದೆ. ಇವಾಗ ಹೋಗ್ತೀನಿ ಅತ್ತೆ. ಹಾಯ್ ಅಕ್ಕ, ಗುಡ್ ಮಾರ್ನಿಂಗ್.
ಶಿಲ್ಪಾ, ಇವಾಗ ಎದ್ದಾ? ಗುಡ್ ಮಾರ್ನಿಂಗ್, ಬಾ.
ಅಕ್ಕ, ಏನು ಮಾಡ್ತಾ ಇದೀಯಾ?
ತರಕಾರಿ ಎಸ್ತಾ ಇದ್ದೆ ಶಿಲ್ಪಾ. ಇನ್ನೇನು, ನಿಮ್ಮ ಯಜಮಾನ್ರು ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗ್ತಾರಲ್ಲ, ಅದಕ್ಕೋಸ್ಕರ ತರಕಾರಿ ಎಸ್ತಾ ಇದ್ದೆ.
ನಾನು ಸಹಾಯ ಮಾಡಲಾ ಅಕ್ಕ?
ಇವಾಗ ಎದ್ದಿದೆಯಲ್ವಾ, ನೀ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಾ.
ಅಕ್ಕ, ಒಂದು ಕಪ್ ಕಾಫಿ ಕೊಡ್ತೀಯಾ?
ತಗೋ ಶಿಲ್ಪಾ, ಕಾಫಿ ಕುಡಿ.
ಅಕ್ಕ, ನಿಂದು ಕಾಫಿ ಆಯ್ತಾ?
ಆಯಿತು ಶಿಲ್ಪಾ.
ಅಕ್ಕ, ನಾ ಏನು ಕೇಳಿದ್ರು ನೀನು ಯಾಕೆ ಬೇಜಾರು ಮಾಡ್ಕೊಳಂಗಿಲ್ಲ?
ನೀನು ನನ್ನ ಮುದ್ದು ತಂಗಿ, ಅದಕ್ಕೋಸ್ಕರ ನಾನೇನು ಕೋಪನೂ ಮಾಡ್ಕೊಳಲ್ಲ, ಬೇಜಾರೂ ಮಾಡ್ಕೊಳಲ್ಲ. ಶಿಲ್ಪಾ, ಇಷ್ಟೇ ಮಾತಾಡ್ತೀಯೋ, ಏನಾದರೂ ಅಡುಗೆಗೆ ಏನಾದರೂ ಸಹಾಯ ಮಾಡ್ತೀಯೋ?
ಅಕ್ಕ, ಒಂದು ನಿಮಿಷ ಬಂದೇ ಇರು, ಸಹಾಯ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ like, subscribe my channel, please please.